ಕನ್ನಡದ ಖ್ಯಾತ ನಟರಾಗಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಅಂಥದ್ದು ಅದ್ಭುತವಾದ ನಟ ಶ್ರೀನಾಥ್ ಅವರು ನಿಂದ ಅನ್ನೋದು ನಿಜಕ್ಕೂ ರೀತಿ ಒಂದು ರೀತಿ ಅಂಗದ ರೀತಿಯ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇವ್ರಿಗೆ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟ ಶ್ರೀನಾಥ್ ಅವರು ಪುಟಾಣಿಯ ರಾಜ ಅಂತಲೇ ಕೂಡ ಹೆಸರು ತೆಗೆದುಕೊಂಡಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ನಟ ಸುಮಾರು 305ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಂದರೆ ರಾಮಾಚಾರಿ ಸಿನಿಮಾ ಆದ ನಂತರ ಅಷ್ಟಾಗಿ ಸಿನಿಮಾಗಳಲ್ಲಿ ಅವರು ಕಾಣಿಸ್ಕೊಳ್ಳೋ ಬರೋಬ್ಬರಿ ಒಂದು 7-8 ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದರು. ಇತ್ತೀಚೆಗೆ ಒಂದು ಪಾಡ್ಕಾಸ್ಟಲ್ಲಿ ಕೆಲವರು ಇದ್ರ ಬಗ್ಗೆ ಸಹ ಕೇಳಿದರು. ಹೌದು, ಇತ್ತೀಚೆಗೆ ಬರ್ತಾರೆ ಕತೆಗಳು ಸರಿಯಾಗ್ತಿಲ್ಲ ಮತ್ತು ನಮಗೆ ಅವಕಾಶಗಳು ಕೂಡ ಕಡಿಮೆ ಆಗಿದೆ. ಹಿರಿಯ ಕಲಾವಿದರಂತೂ ಅವಕಾಶಗಳನ್ನು ಕೇಳೋರು ಇಲ್ದಂಗೆ ಆಗಿದೆ ಬಿಡಿ, ಆ ರೀತಿ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಏನಾದರೆ ಶ್ರೀನಾಥ್ ಅವರು ಸುಮಾರು 4 ದಶಕಕ್ಕೂ ಅಧಿಕ ಕಾಲ ನಾಯಕರಾಗಿ ಕೂಡ ಅಭಿನಯಿಸಿ ಹೆಸರು ಮಾಡಿದಂಥವ್ರು ಅಂತ ಹೇಳ್ಬೋದು. ಆ್ಯಕ್ಷನ್ ಸಿನಿಮಾಗಳಲ್ಲಾಗಿರ್ಬೋದು, ಸೆಂಟಿಮೆಂಟ್ ಸಿನಿಮಾಗಳಲ್ಲಾಗಿರ್ಬೋದು, ದೇವರ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಂಥ ಶ್ರೀನಾಥ್ ಅವರು ಆದರ್ಶ ದಂಪತಿಗಳು ಎಂಬ ಕಾರ್ಯಕ್ರಮ ಅವರಿಗೆ ದೊಡ್ಡ ಮಟ್ಟಿಗೆ ಉದಯ ಟಿವಿಯಲ್ಲಿ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಬರೋಬ್ಬರಿ 18 ವರ್ಷಗಳ ಕಾಲ ಈ ರಿಯಾಲಿಟಿ ಶೋ ಅವರಿಗೆ ದೊಡ್ಡ ಮಟ್ಟಿಗೆ ಹೆಸರು ತಂದುಕೊಟ್ಟಿತ್ತು. ಇದು ಅದ್ಭುತ ನಟ ಈಗ ಚಿತ್ರರಂಗದಿಂದ ದೂರ ಉಳಿದು ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು.